ನೋಡಿರಿ, ಇಲ್ಲಿ ಒಂದು ಕ್ಯೂಬ್ನ ಒಂದು ಸೈಡಿನ ಫೇಸಿಂದ ಪೆರಿಮೀಟರ್ ಕೊಟ್ಟಾರೆ 24 ಸೆಂಟಿಮೀಟ್ರ್. ಅದರದ್ದು ವ್ಯಾಲ್ಯೂಮ್ ಏನಂತಂದು ಕೇಳ್ಯಾರ. ಒಂದು ಕ್ಯೂಬ್ನ್ಯಾಗ 6 ಫೇಸ್ ಇರ್ತಾವೆ ರೀ. ಅಂದ್ರೆ ಸ್ಕ್ವೇರಿಂದ ಒಂದು ಸೈಡಿಂದ ರೀ ಪೆರಿಮೀಟರ್ 4S ಇರ್ತೈತಿ. ಸ್ಕ್ವೇರಿಂದ ಪೆರಿಮೀಟರ್ ಕೊಟ್ಟಾರ ಇಲ್ಲಿ ಒಂದು ಸೈಡಿಂದ 24, 4 ಇಂಟು ಒಂದು ಸೈಡಿಂದ ರೀ. ಇದು ಒಂದು ಸೈಡ್ ಎಷ್ಟು ಬಂತು ರೀ ಇಲ್ಲಿ? 6 ಬಂತು. ವಾಲ್ಯೂಮ್ ಆಫ್ ಕ್ಯೂಬ್ ಏನಿರ್ತೈತೆ ರೀ? ಎ ಕ್ಯೂಬ್ ಇರ್ತೈತೆ ರೀ. ಅಂದ್ರೆ 6 ಕ್ಯೂಬ್ ಆಕೈತಿ. 6 ಕ್ಯೂಬ್ 216 ಸೆಂಟಿಮೀಟ್ರ್ ಕ್ಯೂಬ್ ಆಕೈತಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, P less than or equal to Q, Q less than P F, F equal to R, R greater than M, M equal to B ಅಂತಂದು. Conclusion R greater than P ಐತಿ ಅಂತಂದು. ನೋಡ್ರಿ, ಆರ್ ಗ್ರೇಟರ್ ದೆನ್ ಪಿ ಅಂತಂದ್ರೆ ನೋಡ್ರಿ, ಇಲ್ಲಿ ಈಕ್ವಲ್ ಟು ಐತಿ, ಇಲ್ಲಿ ಎಫ್ ಐತಿ, ಇಲ್ಲಿ ಗ್ರೇಟರ್ ದೆನ್ ಐತಿ. R greater than P correct ಐತ್ರಿ ಇದು. ಆರ್ ಗ್ರೇಟರ್ ದೆನ್ ಎಫ್ ನೋಡ್ರಿ, ಆರ್ ಈಕ್ವಲ್ ಟು ಎಫ್ ಐತ್ರಿ, ಅಂದ್ರೆ ಇದು ತಪ್ಪು ಐತ್ರಿ. ಕನ್ಕ್ಲೂಷನ್ ಒಂದು ಅಂತ ಕರೆಕ್ಟ್ ಆಗತ್ತೆ ರೀ ಇಲ್ಲಿ. ಶ್ರೀನಿವಾಸ್ ಅನ್ನೋರು ತನಗಿಂತ 4 ವರ್ಷ ಸಣ್ಣವ್ರನ್ನ ಮದುವೆ ಆಗ್ತಾರೆ ರೀ ಹುಡುಗಿ ಒಬ್ಬಳನ್ನ. 5 ವರ್ಷಗಳ ನಂತರ ಅವರಿಬ್ಬರು ಸರಾಸರಿ ವಯಸ್ಸು 33 ವರ್ಷ ಆಗುತ್ತೆ. ಹಂಗಾದ್ರೆ ಹುಡುಗಿಯ ಪ್ರೆಸೆಂಟ್ ಏಜ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಶ್ರೀನಿವಾಸಂದು ಎಕ್ಸ್ ಪ್ಲಸ್ 4 ಇರಲಿ, ಅವನ ವೈಫಿಂದು ಎಕ್ಸ್ ಇರಲಿ. 5 ವರ್ಷಗಳ ನಂತರ ಅವರಿಬ್ಬರು ಸರಾಸರಿ ವಯಸ್ಸು ಕೊಟ್ಟಾರೆ. ಅಂದ್ರೆ 33 ವರ್ಷ ಇಂಟು 2 66 ವರ್ಷ ಆಗತ್ತೆ ರೀ ಇಲ್ಲಿ. 5 ವರ್ಷದ ನಂತರ ಐತ್ರಿ. ಅಂದ್ರೆ ಒಬ್ಬರದ್ದು 5 ವರ್ಷ ಜಾಸ್ತಿ ಆಗತ್ತೆ ರೀ. ಅಂದ್ರೆ ಮೈನಸ್ 10 ವರ್ಷ ಮಾಡ್ಬೇಕು, 56 ವರ್ಷ ಇದು. ಅಂದ್ರೆ ಇದು ಪ್ರೆಸೆಂಟ್ ಏಜ್ ಆಕತ್ರಿ. ಅಂದ್ರೆ X plus 4 plus X is equal to 56 ವರ್ಷ ಆಗತ್ತೆ. 2x is equal to 52 ವರ್ಷ, ಎಕ್ಸ್ is equal to 26 ವರ್ಷ ಬರ್ತೈತಿ. ಇಲ್ಲಿ ಎಕ್ಸ್ ಅನ್ನೋದು ವೈಫ್ ಏಜ್ ಐತ್ರಿ. ಅಂದ್ರೆ ಎಕ್ಸ್ ಎಷ್ಟು ಐತ್ರಿ ಇಲ್ಲಿ? 26 ವರ್ಷ ಬರುತ್ತೆ ರೀ. ಒಂದು ವರ್ಷದಿಂದ ಸಾಕೇತ್ ಮತ್ತು ತಿಲಕ್ ಅವ್ರ ವಯಸ್ಸುಗಳ ಅನುಪಾತ ಕೊಟ್ಟಾರೆ 5:6. ಮತ್ತು 4 ವರ್ಷದ ನಂತರ ವಯಸ್ಸಿನ ಅನುಪಾತ ಕೊಟ್ಟಾರೆ 6:7. ಹಂಗಾದ್ರೆ ಸಾಕೇತ್ನ ಪ್ರೆಸೆಂಟ್ ಏಜ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಸಾಕೇತ್ ತಿಲಕ್ ಒಂದು ವರ್ಷದ ಹಿಂದೆ 5:6 ಐತಿ. 4 ವರ್ಷದ ನಂತರ ಎಷ್ಟು? 6:7 ಆಕೈತಿ. ಎಷ್ಟು ಜಾಸ್ತಿ ಆಗೈತೆ ರೀ ಇಲ್ಲಿ? ಎರಡು ಕಡೆ ಒಂದು ಜಾಸ್ತಿ ಆಗೈತಿ. ಒಂದ್ರ ವ್ಯಾಲ್ಯೂ ಎಷ್ಟು ಆಗತ್ತೆ ರೀ? 5 ಆಗತ್ತೆ ರೀ. 5 ವರ್ಷ. ನಮಗೆ ಸಾಕೇತಂದು ಎಷ್ಟು ಅಂತ ಕೇಳ್ಯಾರಿ. ಐದೈದಲೇ 25. ಇದು ಒಂದು ವರ್ಷದ ಹಿಂದೆ ಆಗತ್ತೆ ರೀ. ಪ್ಲಸ್ ಒಂದು ಮಾಡಿದ್ವಿ ಅಂದ್ರೆ ಪ್ರೆಸೆಂಟ್ ಏಜ್ ಆಗತ್ತೆ. ಅಂದ್ರೆ 26 ವರ್ಷ ಸಾಕೇತನ ಪ್ರೆಸೆಂಟ್ ಏಜ್. ಮಹಿಳೆಯರು ಒಂದು ಕೆಲಸನ 15 ದಿನದಾಗ ಮಾಡ್ತಾರೆ ಮತ್ತು 16 ಪುರುಷರು ಅದೇ ಕೆಲಸನ 15 ದಿನದಾಗ ಮಾಡ್ತಾರೆ. ಮತ್ತು ಅವ್ರ ಎಫಿಷಿಯನ್ಸಿ ಕೇಳ್ಯಾರ ಮ್ಯಾನ್ ಟು ಮೆನ್ ಅಂತಂದು. ನೋಡಿರಿ, 16 ಮೆನ್ ಇಂಟು 15 ದಿವಸ ಕೆಲಸ is equal to total work ಆಕತಿ. 20 ವುಮೆನ್ ಇಂಟು 15 ದಿವಸ ಕೆಲಸ ಟೋಟಲ್ ವರ್ಕ್ ಆಕೈತಿ. 15 15 ಕ್ಯಾನ್ಸಲ್ ಆಕತಿ. ನಾಲ್ಕು ನಾಲ್ಕಲೆ 16, ನಾಲ್ಕು ಐದಲೆ 20. ಮೆನ್ ಅಪಾನ್ ವುಮೆನ್ ಎಫಿಷಿಯನ್ಸಿ ಎಷ್ಟು ಬಂತ್ರಿ ಇಲ್ಲಿ? 5:4 ಬರ್ತೈತಿ.
ನೋಡ್ರಿ, ಇಲ್ಲಿ 11 ಸಂಖ್ಯೆಗಳ ಸರಾಸರಿ 41 ಕೊಟ್ಟಾರ. ಅದರ ಮೊದಲ 5 ಸಂಖ್ಯೆಗಳ ಸರಾಸರಿ 18 ಐತಿ ಮತ್ತು ಲಾಸ್ಟ್ 5 ಸಂಖ್ಯೆಗಳ ಸರಾಸರಿ 64 ಐತಿ. ಆರನೇ ಸಂಖ್ಯೆ ಏನಂತಂದು ಕೇಳ್ಯಾರ ಇಲ್ಲಿ. ಟೋಟಲ್ ಸರಾಸರಿ ಎಷ್ಟಾಗತ್ತೆ ರೀ ಇಲ್ಲಿ? ಟೋಟಲ್ 11 ಇಂಟು 41 ಆಗುತ್ತೆ. ಎಷ್ಟು ರೀ? 451 ಟೋಟಲ್ ಆಕತಿ. ಅದರ ಫಸ್ಟ್ 5 ನಂಬರ್ ಸರಾಸರಿ ರೀ 18 ಇಂಟು 5 90 ಆಕತಿ. ಲಾಸ್ಟ್ 5 ನಂಬರ್ ಸರಾಸರಿ ಎಷ್ಟಾಗತ್ತೆ ರೀ ಇಲ್ಲಿ? 64 ಇಂಟು 5 ಎಷ್ಟಾತ್ರಿ? 320 ಆಕತಿ. 90 ಪ್ಲಸ್ 320 ಮಾಡಿದ್ರೆ ಎಷ್ಟಾತ್ರಿ? 10 ನಂಬರ್ ನೀವು 410 ಆತ್ರಿ. ಆರನೇ ನಂಬರ್ ಏನಾಗತ್ತೆ ರೀ? ಇದ್ರಾಗ ಕಳಿಬೇಕು ರೀ. ಸಿಕ್ಸ್ತ್ ನಂಬರ್ ರೀ, ಟೋಟಲ್ ನಂಬರ್ ಮೈನಸ್ ಇವು 10 ನಂಬರ್ ರೀ, 41 ಸಿಕ್ಸ್ ನಂಬರ್ ಆಕತ್ರಿ ಇಲ್ಲಿ. ಇಲ್ಲಿ 36 ಸೆಂಟಿಮೀಟ್ರ್ ಕಿಲೋಮೀಟ್ರ್ ಕನ್ವರ್ಟ್ ಮಾಡಂತಂದು ಕೇಳ್ಯಾರ. ನೋಡ್ರಿ, 1 ಕಿಲೋಮೀಟ್ರ್ ಅಂದ್ರೆ ಎಷ್ಟು ರೀ? 1000 ಮೀಟ್ರ್ ಆಕತಿ. 1 ಮೀಟ್ರ್ ಅಂದ್ರೆ ಎಷ್ಟು ರೀ? 100 ಸೆಂಟಿಮೀಟ್ರ್ ಆಕತಿ. ಅಂದ್ರೆ 36 ಸೆಂಟಿಮೀಟ್ರ್ ಡಿವೈಡೆಡ್ ಬೈ 1 ಲಕ್ಷ ಮಾಡಿದಾಗ 1 ಕಿಲೋಮೀಟ್ರ್ ಆಕತ್ರಿ. ಅಂದ್ರೆ 0.00036 ಕಿಲೋಮೀಟ್ರ್ ಆಗತ್ತೆ ರೀ ಇದು. ನೋಡ್ರಿ, ಒಂದು ತರಗತಿ ಒಳಗೆ ಪಾಲೋ ಅನ್ನೋರ್ದು ಮ್ಯಾಲಿನಿಂದ 18 ಸ್ಥಾನ ಮತ್ತು ಕೆಳಗಿನಿಂದ 45ನೇ ಪ್ಲೇಸ್ ಐತ್ರಿ. ಹಂಗಾರು ಆ ತರಗತಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಏನಂತಂದು ಕೇಳ್ಯಾರ ಇಲ್ರಿ. ಟೋಟಲ್ ರೀ ಇಲ್ಲಿ ಟಾಪ್ ಪ್ಲಸ್ ಬಾಟಮ್ ಮೈನಸ್ 1 ಅನ್ನೋದು ಫಾರ್ಮುಲಾ ಆಕತ್ರಿ. 18 ಪ್ಲಸ್ 45 ಮೈನಸ್ 1 ಮಾಡ್ಬೇಕು ರೀ. ಎಷ್ಟಾಗತ್ತೆ ರೀ ಇದು? ಟೋಟಲ್ 62 ಸ್ಟೂಡೆಂಟ್ ಆಕಾರ್ರಿ ಇಲ್ಲಿ. ಎಕ್ಸ್ ವೈ ಎಂಬುದು ಚಿನ್ನ ಮತ್ತು ಪ್ಲಾಟಿನಮ್ ಎರಡು ಮಿಶ್ರ ಲೋಹಗಳಾಗವ್ರಿ. ಇವುಗಳ ಅನುಕ್ರಮವಾಗಿ 5:2 ಮತ್ತು 5:7 ಅನುಪಾತದಾಗ ಲೋಹಗಳನ್ನು ಬೆರೆಸಿ ತಯಾರಿಸಕತಿ. ಎರಡು ಮಿಶ್ರಗಳು ಸಮಾನ ಪ್ರಮಾಣದಲ್ಲಿ ಕರಗಿಸಿ ಮೂರನೇ ಲೋಹ ಜೆಡ್ ಒಳಗೆ ಹಾಕ್ತಾರೆ. ಅದರೊಳಗಿನ ಚಿನ್ನ ಮತ್ತು ಪ್ಲಾಟಿನಮ್ ಪ್ರಮಾಣ ಏನು, ರೇಷಿಯೋ ಏನಂತಂದು ಕೇಳ್ಯಾರ ಇಲ್ಲಿ. ಗೋಲ್ಡ್ ರೇಷಿಯೋ ಪ್ಲಾಟಿನಮ್ ರೀ, ಎಕ್ಸ್ ಒಳಗೆ ವೈದೊಳಗೆ. ಇದ್ರಾಗ ಎಷ್ಟು ಐತ್ರಿ? 5:2 ಐತಿ. ಇದ್ರಾಗ ಎಷ್ಟು ಐತ್ರಿ? 5:7 ಐತ್ರಿ. ಇದು ಟೋಟಲ್ 5 2 7 ಆಗತ್ತೆ ರೀ. ಇದು 7 5 12 ಆಗತ್ತೆ ರೀ. ಅಂದ್ರೆ ಇವೆರಡೂ ಈಕ್ವಲ್ ಇಲ್ರಿ ಸಮ್. ಅಂದ್ರೆ ಇದು ಮಲ್ಟಿಪ್ಲೈ ಬೈ 12, ಇದು ಮಲ್ಟಿಪ್ಲೈ ಬೈ 7 ಮಾಡ್ತೀವಿ ರೀ. ಎಕ್ಸ್ ಎಷ್ಟಾಗತ್ತೆ ರೀ ಇಲ್ಲಿ? 12 ಇಲ್ಲಿ 60, 12 ಎರಡು 24. ವಾಯ್ ಎಷ್ಟಾಗತ್ತೆ ರೀ ಇಲ್ಲಿ? 7 ಇಲ್ಲೇ 35, 7 7 49. ಅಂದರೆ ಜೆಡ್ ಒಳಗೆ ರೀ ಇಲ್ಲಿ ಎಕ್ಸ್ ಎಷ್ಟು? 60 ರೇಷಿಯೋ 24 ಪ್ಲಾಟಿನಮ್ಮು ಗೋಲ್ಡು ಪ್ಲಾಟಿನಮ್ ರೀ ಇಲ್ಲಿ. ವಾಯಿ 35 ರೇಷಿಯೋ 49 ಬರ್ತಾ. ಟೋಟಲ್ ಎಷ್ಟಾದ್ರಿ ಇಲ್ಲಿ? 95 ರೇಷಿಯೋ 73. ಅಂದ್ರೆ ಜೆಡ್ ಒಳಗೆ ಪ್ಲಾಟಿನಮ್ ಮತ್ತು ಗೋಲ್ಡು 95 ರೇಷಿಯೋ 73 ಒಳಗೆ ಇರ್ತೈತಿ. ನೋಡಿರಿ ಇಲ್ಲಿ 10 55 ಆಗುತ್ತೆ, 12 65 ಆಗುತ್ತೆ. ಹಂಗಾದ್ರೆ 18ರದ್ದು ಏನಾಗುತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, 10 ಇಂಟು 5 ಪ್ಲಸ್ 5 ಮಾಡಿದ್ರೆ 55 ಆಗೈತಿ ಇಲ್ಲಿ. 12 ಇಂಟು 5 ಪ್ಲಸ್ 5 ಮಾಡಿದ್ರೆ 60 ಆಗೈತಿ, 65 ಆಗೈತಿ. ಹಂಗೆ 18 ಇಂಟು 5 ಪ್ಲಸ್ 5 ಮಾಡಿದ್ವಿ ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 95 ಆಗುತ್ತೆ. ಅಂದ್ರೆ ಇದು 95 ಬರ್ತಿಲ್ಲಿ.
ಎ ಮತ್ತು ಬಿ ಒಬ್ಬರು ಒಂದೊಂದು ಕೆಲಸನ 9 ದಿನ ಮತ್ತು 12 ದಿನ ಮಾಡ್ತಾರೆ. ಎ ಕೆಲಸ ಪ್ರಾರಂಭ ಮಾಡ್ತಾನೆ ಮತ್ತು ನೆಕ್ಸ್ಟ್ ದಿನ ಬಿ ಕೆಲಸ ಮಾಡ್ತಾನೆ. ಹಂಗಾರೆ ಇದು ಎಷ್ಟು ದಿನದಾಗ ಕೆಲಸ ಮುಗಿತೈತೆ ಅಂತಂದು ಕೇಳ್ಯಾರ. ಎ 9 ದಿನ, ಬಿ 12 ದಿನ. LCM 36 ಆಕತಿ. 9 ನಾಲ್ಕಲೆ 12, ಮೂರಲೆ. ಎ ಕೆಲಸ ಸ್ಟಾರ್ಟ್ ಮಾಡ್ತಾನೆ ಒಂದನೇ ದಿನ, ಎರಡನೇ ದಿನ ಬಿ ಮಾಡ್ತಾನೆ. ಅಂದ್ರೆ ಎಷ್ಟದ್ರಿ? 4 3 7, ಟೋಟಲ್ 7 ವರ್ಕ್ 2 ಡೇ ಒಳಗೆ ಮುಗಿತೈತಿ. ನಮಗೆ 36 ಟೋಟಲ್ ವರ್ಕ್ ಐತಿ. ಇಂಟು 5 ಮಾಡೋಣ. 35 ಇಂಟು 5 ಮಾಡಿದ್ರೆ 10 ದಿವಸ ಆಗುತ್ತೆ. ಉಳಿದಿದ್ದ ದಿನ ಎಷ್ಟು ವರ್ಕ್ ಉಳಿತೈತಿ ರೀ? ಒಂದು ವರ್ಕ್ ಉಳಿತೈತಿ. ಆ ವರ್ಕ್ನ ಎ ಮಾಡ್ತಾನೆ ಅಂದ್ರೆ 10 1/4 ಡೇಸ್ ಒಳಗೆ ವರ್ಕ್ ಕಂಪ್ಲೀಟ್ ಆಗತ್ತೆ ರೀ. ಇಲ್ಲಿ ನೋಡಿರಿ, ಒಂದು ವಸ್ತುವಿನ ಕಾಸ್ಟ್ ಪ್ರೈಸ್ 2500 ಐತಿ ಮತ್ತು ಅದ್ರದ್ದು ಸೆಲ್ಲಿಂಗ್ ಪ್ರೈಸ್ 2375 ರೂಪಾಯಿ ಆಗೈತಿ. ಹಂಗಾದ್ರೆ ಒಂದು ಪರ್ಸೆಂಟೇಜ್ ಲಾಸ್ ಎಷ್ಟು ಅಂತಂದು ಕೇಳ್ಯಾರ. ಇಲ್ಲಿ ಲಾಸ್ ಎಷ್ಟಾಗತ್ತೆ ರೀ? ಇಲ್ಲಿ 2500 ಮೈನಸ್ 2375 ಮಾಡಿದ್ರೆ 125 ರೂಪಾಯಿ ಲಾಸ್ ಆಗತ್ತೆ. Percentage of loss is equal to 125 ರೂಪಾಯಿ ಲಾಸ್ ಅಂದ್ರೆ ಕಾಸ್ಟ್ ಪ್ರೈಸಿಗೆ ಎಷ್ಟೈತಿ? 2500 ಇಂಟು 100, 2 0 2 0, 25 ಐದಲೇ 125, 5% ಲಾಸ್ ಆಗತ್ತೆ ರೀ. ಅವಾಗ ವ್ಯಕ್ತಿಗಳ ವಯಸ್ಸಿನ ನಡುವೆ 30 ವರ್ಷ ವ್ಯತ್ಯಾಸ ಐತ್ರಿ. ಅಂದ್ರೆ ಒಬ್ಬಂದು ಎಕ್ಸ್ ಇದ್ರೆ ಇನ್ನೊಬ್ಬಂದು ಎಕ್ಸ್ ಪ್ಲಸ್ 30 ಐತಿ. 5 ವರ್ಷದ ನಂತರ ಹಿರಿಯ ವ್ಯಕ್ತಿ ವಯಸ್ಸು ರೀ ಸಣ್ಣ ವಯಸ್ಸಿನವನ್ಕಿಂತ 3 ಪಟ್ಟಾಕತಿ, 1:3 ಆಗುತ್ತೆ. ಅಂದ್ರೆ ನೋಡಿರಿ, ಎಕ್ಸ್ ಪ್ಲಸ್ 5 ಡಿವೈಡೆಡ್ ಬೈ 5 ವರ್ಷದ ಹಿಂದೆ ಅಂದ್ರೆ ಮೈನಸ್ ಆಗಿರ್ತೈತೆ ರೀ. ಅಂದ್ರೆ ಎಕ್ಸ್ ಮೈನಸ್ 5 ಎಕ್ಸ್ ಪ್ಲಸ್ 30ರಾಗ 5 ಹೋದ್ರೆ 25 divide is equal to 1/3. 3x minus 15 is equal to x plus 25. X ಈಚೆ ಕಡೆ ಬಂದ್ರೆ 2x ಅಂದ್ರೆ 40, ಎಕ್ಸ್ is equal to 20 ಬರುತ್ತೆ ರೀ. ಇಲ್ಲಿ ನಮಗೇನು ಕೇಳ್ಯಾರ? ಸಣ್ಣ ವಯಸ್ಸಿನ ಒಂದು ಎಷ್ಟು ಅಂತ ಪ್ರೆಸೆಂಟೇಜ್ ಅಂತಂದು ಕೇಳ್ಯಾರ. ಇಲ್ಲಿ ಎಕ್ಸ್ ಎಷ್ಟು ಬಂತು ರೀ? 20 ಬಂತು, 20 ಆಗತ್ತೆ ರೀ. ನೋಡಿರಿ, ಇಲ್ಲಿ ಟ್ರಯಾಂಗಲ್ ABCಯಲ್ಲಿ ಆ್ಯಂಗಲ್ ಎ 40 ಡಿಗ್ರಿ ಮತ್ತು ಬಿ 70 ಡಿಗ್ರಿ ಕೊಟ್ಟಾರ. ಹಂಗಾರೆ ಏದು ಎಕ್ಸ್ಟೀರಿಯರ್ ಆ್ಯಂಗಲ್ ಕಂಡುಹಿಡ್ರಿ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿರಿ, ಒಂದು ಟ್ರಯಾಂಗಲ್ ಒಳಗೆ ಇದು ಎ, ಇದು ಬಿ, ಇದು ಸಿ. ಆ್ಯಂಗಲ್ ಎ ಎಷ್ಟು ಕೊಟ್ಟಾರ? 40 ಡಿಗ್ರಿ ಕೊಟ್ಟಾರ. ಆ್ಯಂಗಲ್ ಬಿ 70 ಡಿಗ್ರಿ ಕೊಟ್ಟಾರ. ನಮ್ಗೆ ಎಕ್ಸ್ಟೀರಿಯರ್ ಆ್ಯಂಗಲ್ ಕೇಳ್ಯಾರ. ಇಲ್ಲಿ ಎಷ್ಟಾಗುತ್ತೆ ಅಂದ್ರೆ ಇದು ಟೋಟಲ್ ಆಗಿ 180 ಡಿಗ್ರಿ ಇರ್ತೈತಿ. ಅಂದ್ರೆ ಇಲ್ಲಿ ಎಷ್ಟು? 180ರ 40 ಡಿಗ್ರಿ ಹೋದ್ರೆ 140 ಡಿಗ್ರಿ ಉಳಿತೈತೆ ರೀ. ಎಷ್ಟು? 140 ಡಿಗ್ರಿ ಆಗುತ್ತೆ ರೀ ಎಕ್ಸ್ಟೀರಿಯರ್ ಆ್ಯಂಗಲ್. ಮತ್ತು ಅದ್ರಾಗ ನೋಡಿರಿ, ಈ ಟ್ರಯಾಂಗಲ್ ಟೋಟಲ್ 180 ಡಿಗ್ರಿ ಇರ್ತೈತೆ ರೀ. ಇದು 70 110 ಡಿಗ್ರಿ ಆಗುತ್ತೆ ರೀ. ಇಲ್ಲಿ ಇದು 70 ಡಿಗ್ರಿ ಆಗುತ್ತೆ ರೀ. ಅಂದ್ರೆ 180 ಇದು ಆಯ್ತು ರೀ. ಈ ಆ್ಯಂಗಲ್ದು ಕೊಂಡ್ರಿ ಈ ಆ್ಯಂಗಲ್ ಪ್ಲಸ್ ಈ ಆ್ಯಂಗಲ್ ಆಗತ್ತೆ ರೀ. ಅಂದ್ರೆ ಹಿಂಗಾದರೂ 140 ಡಿಗ್ರಿ ಬರುತ್ತೆ ರೀ ಅದು. ನೋಡಿರಿ, ಇಲ್ಲಿ ಜಾನ್ ಅನ್ನೋರು ಒಂದು ಲ್ಯಾಪ್ಟಾಪ್ನ 2% ಡಿಸ್ಕೌಂಟ್ ಮಾರ್ಕ್ ಪ್ರೈಸ್ ನಾಳೆ ತೊಗೊಂತಾರೆ ರೀ. ಅವ್ರು 23,725 ರೂಪಾಯಿ ಕೊಟ್ಟರಿ. ಮಾರ್ಕ್ ಪ್ರೈಸ್ ಏನಂತಂದು ಕೇಳ್ರಿ. ಇಲ್ಲಿ ನೋಡಿರಿ, mark price into percentage of discount is equal to selling price ಆಕತಿ. ಮಾರ್ಕ್ ಪ್ರೈಸ್ 2% ಡಿಸ್ಕೌಂಟ್ ಕೊಟ್ರೆ 98 ಅಪಾನ್ 100 is equal to 23,725 ಆಕತಿ. 23,725 ಡಿವೈಡ್ ಬೈ 98 ಇಂಟು 100 ಮಾಡಿದ್ವಿ ಅಂದ್ರೆ ಇಲ್ಲಿ ಮಾರ್ಕ್ ಪ್ರೈಸ್ ಬರುತ್ತೆ ರೀ.
ಬರ್ತ್ರಿ. ಇಲ್ಲಿ ಮಾರ್ಕ್ ಪ್ರೈಸ್ 24,209 ರೂಪಾಯಿ ಬರ್ತ್ರಿ. ನೋಡ್ರಿ, ಇಲ್ಲಿ 9, 10, 18, 45, 180 ಕೊಟ್ಟಾರೆ. ಕ್ವಶನ್ ಮಾರ್ಕ್ ಇದ್ದಲ್ಲಿ ಏನು ಬರ್ತಂತ ಕೇಳ್ರಿ. ಇಲ್ಲಿ 9ರಿಂದ 10 ಎಷ್ಟು ಐತ್ರಿ? 1 ಐತ್ರಿ. 10ರಿಂದ 18 ಎಷ್ಟು ಡಿಫ್ರೆನ್ಸ್ ಐತ್ರಿ? 8 ಐತ್ರಿ. ಇಲ್ಲಿ 18ರಿಂದ 45 ಎಷ್ಟು ಡಿಫ್ರೆನ್ಸ್ ಐತ್ರಿ? 27 ಐತಿ. 45ರಿಂದ 109 ಎಷ್ಟು ಐತ್ರಿ? 64 ಡಿಫ್ರೆನ್ಸ್ ಐತ್ರಿ. ಇಲ್ಲಿ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರಿ. ನೋಡ್ರಿ, ಇದು 1 ಕ್ಯೂಬ್, ಇದು 2 ಕ್ಯೂಬ್, ಇದು 3 ಕ್ಯೂಬ್ ಆಗುತ್ತೆ, ಇದು 4 ಕ್ಯೂಬ್ ಆಗುತ್ತೆ. ಅಂದ್ರೆ ಇವು ಇಲ್ಲಿ 5 ಕ್ಯೂಬ್ ಪ್ಲಸ್ ಮಾಡ್ಬೇಕು ಅಂದ್ರೆ 125 ಪ್ಲಸ್ ಮಾಡ್ಬೇಕಾಗತ್ತೆ ರೀ. 109 ಪ್ಲಸ್ 125 ಮಾಡಿದ್ರೆ ಎಷ್ಟಾಗತ್ತೆ ರೀ? 234 ಬರುತ್ತೆ ರೀ. ಸಿಂಪಲ್ ಇಂಟ್ರೆಸ್ಟ್ ಕಂಡುಹಿಡಿ ಅಂದ್ರೆ 2000 ರೂಪಾಯಿಗೆ 8.25% ಐತಿ ರೀ ರೇಟ್. 7ನೇ ಫೆಬ್ರವರಿಯಿಂದ 20 ಏಪ್ರಿಲ್ ತನಕ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿರಿ, ಫೆಬ್ರವರಿಯ ಟೋಟಲ್ ಎಷ್ಟು ದಿವಸ ಇರುತ್ತೆ ರೀ? 28 ಮೈನಸ್ 7 ಪ್ಲಸ್ 1 ಅಂದ್ರೆ 7ನೇ ತಾರೀಕು ಹಿಡಿಬೇಕಲ್ರಿ. ಎಷ್ಟು ದಿವಸ ರೀ? 22 ದಿವಸ ಬರುತ್ತೆ ಇಲ್ಲಿ ಫೆಬ್ರವರಿ. ಮಾರ್ಚ್ 31 ದಿವಸ ಇರ್ತೈತಿ. ಇಲ್ಲಿ ಏಪ್ರಿಲ್ 20 ದಿವಸ ಕೊಟ್ಟರು. ಟೋಟಲಾಗಿ ಎಷ್ಟು ಆಯ್ತು ರೀ ಇಲ್ಲಿ? 73 ದಿವಸ ಆತು. Simple interest is equal to principal 2000, rate 8.25, the time 73 upon 365, 2020 73 ಇಲ್ಲಿ 365, ಐದು ನಾಲ್ಕಲೆ 20, 4 ಇಂಟು 8.25 ಮಾಡಿದ್ರೆ ಅಂದ್ರೆ ಎಷ್ಟಾಗತ್ತೆ ರೀ? 8 ನಾಲ್ಕಲೆ 100 ಆಗತ್ತೆ ರೀ. 2 0 8 8 ನಾಲ್ಕಲೆ 32, 1 33. ಸಿಂಪಲ್ ಇಂಟ್ರೆಸ್ಟ್ ಎಷ್ಟು ಬಂತು ರೀ? 33 ಬಂತು. 6 18 39 ಮತ್ತು ಎಕ್ಸ್ ಪ್ರೊಪೋರ್ಷನ್ ಆಗದವ್ರಿ. ಹಂಗಾರೆ ಎಕ್ಸ್ ವ್ಯಾಲ್ಯೂ ಏನಂತಂದು ಕೇಳ್ಯಾರ. ಇಲ್ಲಿ ನೋಡ್ರಿ, 6 ಅಪಾನ್ 18 is equal to 39 upon X ಆಗುತ್ತೆ. ಆರು ಒಂದ್ಲೆ ಆರು ಮೂರಲೆ 18, ಎಕ್ಸ್ is equal to 39 into 3, ಮೂರು ಒಂಬತ್ತಲೆ 27, ಮೂರು ಮೂರಲೆ 15, 117 ಎಕ್ಸ್ ವ್ಯಾಲ್ಯೂ ಆಕೈತಿ ಇಲ್ಲಿ.